ಸರ್ ನಮಸ್ತೆ ಸರ್.
ನಮಸ್ತೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಅನಿಲ್ ಅಂತ.
ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ಸುಮಾರು ಮೂವತ್ತು ವರ್ಷದಿಂದ ನಾನು ಕ್ರಿಕೆಟ್ ಆಡ್ತಾ ಇದ್ದೇನೆ.
ಮೂವತ್ತು ವರ್ಷದಿಂದ?
ಹೌದು.
ನಮ್ಮ ಚಳ್ಳಕೆರೆ ಅಲ್ಲ ಸರ್?
ನಮ್ಮ ಚಳ್ಳಕೆರೆ.
ಹಾ ಸರ್. ಸರ್, ಕ್ರಿಕೆಟ್ ಅಂದ್ರೆ ಎಷ್ಟು ಇಷ್ಟ ಸರ್ ನಿಮ್ಗೆ?
ಚಳ್ಳಕೆರೆಲ್ಲೇ ಕ್ರಿಕೆಟ್ ಆಡಿದ್ದು.
ತಮ್ಮ ತಮ್ಮ ಆಟನ ಈಗ ತಾನೇ ನೋಡಿದೆ ನಾನು.
ಇಷ್ಟ ಅನ್ನೋದ್ಕಿಂತ ಕ್ರಿಕೆಟ್ ಅಂದ್ರೆ ಪ್ಯಾಷನ್ ನಮಗೆ.
ಹಾ ಹಾ ಹಾ
ಸೊ ನಮ್ಮ ಏಜ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಹ್ಮ್ ಹ್ಮ್ there is no limit at all.
No limit, we love cricket.
ಹಾ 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 ಹಾ
ನಾನು ಫಸ್ಟ್ ಟೀಮ್ ನಾನು ಆಡಿದ್ದೆ ಕಪಿಲ್ lovers, one of the greatest team ಅದು.
ಹಾ ಹಾ sir. ಹ್ಮ್ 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 ಹ್ಮ್
ಸೊ ಅವಾಲಿಂದ ನಾವು ಕ್ರಿಕೆಟ್ ಆಡ್ತಾನೆ ಇದೀವಿ. ಸೊ ಕ್ರಿಕೆಟ್ ಜರ್ನಿ ಇಲ್ಲಿಗೆ ಬಂದು ನಮ್ಮನ್ನು ನಿಲ್ಸಿದೆ.
ಹಾ ಸರ್.
ಸೊ ಈಗಲೂ ಕ್ರಿಕೆಟ್ ಆಡ್ತಾನೆ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆ, ಚಳ್ಳಕೆರೆಯಲ್ಲಿ ಕ್ರಿಕೆಟ್ಗೆ ತುಂಬಾ ಇಂಪಾರ್ಟೆನ್ಸ್ ಇದೆ.
ಹಾ ಸರ್.
ಎಲ್ಲಾ ಹುಡುಗರು ಬಹಳ ಇನ್ವಾಲ್ವ್ ಆಗಿ ಆಡ್ತಾರೆ.
ಪ್ರತಿದಿನನೂ ಈ ಗ್ರೌಂಡ್ ಅಲ್ಲಿ ಇಷ್ಟೇ ಜನ ತುಂಬಿರ್ತಾರ ಸರ್?
ಆ, ಸುಮಾರು ಒಂದು ನೂರು ಜನ ಅಂತೂ ಪ್ರಾಕ್ಟೀಸ್ ಮಾಡೇ ಮಾಡ್ತೀವಿ ಡೈಲಿ.
ಪ್ರತಿದಿನನೂ ಸರ್?
ಹೌದು.
ಓ, ಅದ್ಭುತ ಸರ್. ಇದು ದ- ದಿನ ನಡೆಯುತ್ತಾ ಹೇಗೆ ಸರ್ ಇದು?
ದಿನ ಇದ್ದೇ ಇರ್- ದಿನ ನಡೆಯುತ್ತೆ ಇದು.
ಪ್ರತಿದಿನನೂ ಇರುತ್ತೆ?
ಪ್ರತಿ ದಿನಾನೇ ಇರುತ್ತೆ.
ಐ- ಅಂದ್ರೆ ಎಲ್ಲರಿಗೂ ಆಸಕ್ತಿ ಇದೆ.
ಎಲ್ಲರಿಗೂ ಆಸಕ್ತಿ ಇದೆ.
ಅಂದ್ರೆ ದೊಡ್ಡವರು ಚಿಕ್ಕವರು ಅಂತ ಎಲ್ಲರೂ ಬೆರ್ತಾ ಆಡುವಂತದ್ದ ಹೇಗೆ?
ಹೌದು, ಎಲ್ಲರೂ ಆಡ್ತಾರೆ.
ಹಾ ಸರ್.
ಅದೇ ದೊಡ್ಡವರು ಸಣ್ಣವರು ಹಂಗೇನಿಲ್ಲ.
ಹಾ ಸರ್.
ಕ್ರಿಕೆಟ್ ಬಂದ್ರೆ ಎಲ್ಲರಿಗೂ ಆಡ್ತಾರೆ. ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಎಲ್ಲರಿಗೂ ಅವಕಾಶ ಇರುತ್ತೆ.
ಹಾ ಸರ್. ಹಾ ಸರ್.
ಎಲ್ಲರೂ ಕ್ರಿಕೆಟ್ ಆಡ್ತಾರೆ.
ಸರ್, ಈ ಈ ಇತ್ತೀಚಿನ ಯುವಕರು ಇದ್ದಾರೆ ಸರ್, ಯುವಕರು ನಿಮಗೆ ಕೊಡುವಂತ ಬೆಲೆ ಹೆ- ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹೌದು. ಅದ್ರ ಬಗ್ಗೆ ನಮ್ ಚಳ್ಳಕೆರೆಗೆ ಎರಡೇ ಮಾತಾ ಇಲ್ಲ.
ಹಾ ಹ್ಮ್ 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 ಸರ್.
ಸೀನಿಯರ್ಸ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಸೀನಿಯರ್ಸ್ಗೆ ಯಾರು ಮಾತಾಡೋದಿಲ್ಲ. ಸೊ ಈಗ ನೋಡ್ರಿ, ನಾವೇ ಲೀಡ್ ಮಾಡ್ತಾ ಇರೋದು.
ಹ್ಮ್ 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 ಸರ್.
ಸಣ್ಣ ಹುಡುಗರು ಇದಾರೆ, ದೊಡ್ಡವರು ಇದ್ದಾರೆ, ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟು ಆಡ್ತಾರೆ. ಆ ತರದ್ದೇನಿಲ್ಲ ಎಲ್ಲ.
ಸೊ ಈಗ ಆ, ಯುವಕರು ಸರ್, ಯುವಕರ ಬಗ್ಗೆ ತಗೊಂಡಾಗ ನಾವು ಆ, ಯುವಕರು ತುಂಬಾ ಬೆಲೆ ಕೊಡ್ತಾರೆ ಅನ್ನೋದಾಯ್ತು. ಅದೆಲ್ಲದ್ರ ಜೊತೆ ಜೊತೆಗೆ ಸರ್, ಯುವಕರಿಗೆ ನೀವು ಗೈಡ್ ಮಾಡೋದಿರುತ್ತಲ್ಲ ಸರ್, ಸೊ ಅಂದ್ರೆ ಆ, ಒಂದು ಯಾವ್ದೋ ಸ್ಟ್ರಾಟಜಿ ಇರುತ್ತೆ, ಅವ್ರಿಗೆ ಗೊತ್ತಾಗ್ತಾ ಇರಲ್ಲ, ಅವ್ರಿಗೆ ಗೈಡ್ ಮಾಡೋದಿರುತ್ತೆ. ಆ ಸಿಚುಯೇಷನ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್? ಅವ್ರು ಅಕ್ಸೆಪ್ಟ್ ಹೇಗ್ ಮಾಡ್ತಾರೆ?
ಫಸ್ಟ್ ಏನಂದ್ರೆ ಹುಡುಗರಿಗೆ ನಾವು ಒಂದೇ ಮಾತು ಹೇಳೋದು, ಕ್ರಿಕೆಟ್ ನ ಆಟದಾಗ ನೋಡ್ಬಿಡ್ರಿ.
ಹಾ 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 ಹಾ
ಕ್ರಿಕೆಟ್ ನ ಆಟ ಆಡ್ಬೇಕಾದ್ರೆ ನೀವು ನೀವು ಅದ್ರಲ್ಲಿ ಇನ್ವಾಲ್ವ್ ಆಗ್ಲಿ ಫಸ್ಟ್.
ಹ್ಮ್ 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 ಹ್ಮ್
ಕ್ರಿಕೆಟ್ ನ ಗೆಲ್ಸಕ್ ನೋಡಿ, ನೀವು ಗೆಲ್ಲಕ್ ನೋಡಿ. ಕ್ರಿಕೆಟ್ ಗೆಲ್ಸಕ್ ನೋಡಿದ್ರೆ ಅದು ಖಂಡಿತ ಕ್ರಿಕೆಟ್ ನಿಮ್ಗೆ ಬಂದೇ ಬರುತ್ತೆ.
ಹಾ ಹಾ ಹ್ಮ್
ಕ್ರಿಕೆಟಿಗೆ ರೆಸ್ಪೆಕ್ಟ್ ಕೊಡಿ, ಅದು ನಿಮಗೆ ಒಳ್ಳೆ ಆಟನ ತೋರಿಸುತ್ತೆ.
ಭವಿಷ್ಯ ಕೊಡು. ಹಾ ಹಾ ಸರ್. ಕ್ರಿಕೆಟ್ ಆಟ ನೀವು ಹೇಳ್ದಂಗೆ ಮೂವತ್, ನೀವು ನೋಡ್ದಂಗೆ ಮೂವತ್ತು ವರ್ಷ ಸರ್. ನಿಮ್ಗೂ ಮುಂಚೆ ಅಂದ್ರೆ ಆ, ಆಡ್ತಾ ಇದ್ದಂತ ಆಟಗಾರರ ಹೆಸರುಗಳು ಏನಾದ್ರು ನೆನಪಿದ್ರೆ?
ಖಂಡಿತ ಇದೆ, ಯಾಕಿಲ್ಲ.
ಹಾ
ಚಳ್ಳಕೆರೆ ಗ್ರೇಟೆಸ್ಟ್ ಪ್ಲೇಯರ್ಸ್ ಇದಾರೆ.
ಹಾ ಸರ್.
ಪೀಟಣ್ಣ ಇದ್ದಾರೆ, ಆಮೇಲೆ ಪ್ರಕಾಶ್ ಬೋಡಿ ಪ್ರಕಾಶ್ ಅಂತ ಇದ್ರು, ಸ್ವಾಮಿ ಅಂತಿದ್ದಾರೆ, ಪ್ರದೀಪ್ ಅವರು ಇದ್ದಾರೆ, ಭಾನು ಅಂತೇಳಿ ಈಗಿಲ್ಲ ಅವರು, ಭಾನು ಪ್ರಕಾಶ್ ಇದ್ದಾರೆ, ಅಜೀಮ್ ಇದ್ದಾರೆ, ದಾದು ಅಂತಿದ್ದಾರೆ, ನಮ್ಮ ಇಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿರುವಂತ ರಘು ಅಂತಿದ್ದಾರೆ, one of the finest player ಅವರು, ರಾಘ ರಘು ಅಂತ ಹೇಳಿ.
ಹಾ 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 ಹ್ಮ್. ಹ್ಮ್ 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 ಹಾ ಹಾ ಸರ್. ಹಾ ಸರ್. ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ಇದ್ದಾರೆ. ಕಾಡಪ್ನಟ್ಟಿಯಿಂದ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಇಂಜಿನಿಯರ್ಟಿಯಿಂದ ಒಳ್ಳೆ ಪ್ಲೇಯರ್ಸ್ ಇತ್ತು, ಚಿತ್ರನಟ್ಟಿಯಿಂದ ಭರತ್ ಟೀಮ್ ಇತ್ತು, ಕಡಮಲಿಂಗೇಶ್ವರ ಇತ್ತು, ಮದಕರಿ ಟೀಮ್ ಇತ್ತು, ಆಸರ್ ಇತ್ತು.
ಕಟ್ ಹಾ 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 ಸರ್. ಹ್ಮ್ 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 ಹ್ಮ್
ತುಂಬಾ ಒಳ್ಳೊಳ್ಳೆ ಪ್ಲೇಯರ್ಸ್ ಎಲ್ಲ ಅವಾಗ ಆಟ ಆಡ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಕ್ರಿಕೆಟ್ ಅವಾಗ.
<laughs> ಸರ್, ಈಗ ಆ, ಚಳ್ಳಕೆರೆ ಟೌನ್ ಅಲ್ಲಿ ಇರೋರು ಮಾತ್ರ ಬರ್ತಾರಾ ಅಥವಾ ಹಳ್ಳಿಯಿಂದನೂ ಬರೋರು ಇದ್ದಾರೆ ಸರ್?
ಈಗ ಹಳ್ಳಿಯಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ನಮ್ ಇಲ್ಲೇ ಹಿಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ.
ಹಳ್ಳಿ ಆಟಗಾರರು ಬರ್ತಾ ಇದ್ದಾರೆ.
ಹೌದು, ಸುಮಾರು ಐದಾರು ಜನ ಹಳ್ಳಿಯಿಂದ ಬಂದಿದ್ದಾರೆ. ದೂರ ದೂರದಿಂದ ಬರ್ತಾರೆ.
ಹಾ
ಹತ್ತು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಇಂದ ಟ್ರಾವೆಲ್ ಮಾಡಿ ಬರ್ತಾರೆ.
ಹಾ ಹಾ ಅಂದ್ರೆ ಅಷ್ಟೊಂದು ಆಸಕ್ತಿ ಜಾಸ್ತಿ ಇದೆ ಕ್ರಿಕೆಟ್ ಅಲ್ಲಿ.
ಖಂಡಿತ ಇದೆ, ಕ್ರಿಕೆಟ್ ತುಂಬಾ ಕ್ರೇಜ್ ಇದೆ.
ಸರ್, ಮುಂದಿನ ಹಂತದ ಬೆಳವಣಿಗೆ ಬೆಳವಣಿಗೆ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಮುಂದಿನ ಬೆಳವಣಿಗೆ ಅಂದ್ರೆ ಈಗ ಪ್ರೀಮಿಯರ್ಸ್ ಲೀಗ್ಸ್ ಮಾಡ್ತಾ ಇದ್ದಾರೆ.
ಹ್ಮ್
ಎರಡು ಪ್ರೀಮಿಯರ್ ಲೀಗ್ ಆಗಿದೆ, ಈಗ ಇನ್ನೊಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಆಗ್ತಾ ಇದೆ.
ಹ್ಮ್ ಹ್ಮ್
ಇದು ಒಳ್ಳೆ ಬೆಣ- ಬೆಳವಣಿಗೆ. ಹಳ್ಳಿಯವ್ರಿಗೆಲ್ಲ ಚಳ್ಳಕೆರೆ, ಇಡೀ ಚಳ್ಳಕೆರೆ ತಾಲೂಕಿಗೆ ಚಾನ್ಸ್ ಕೊಡ್ತಾ ಇದಾರೆ.
ಹ್ಮ್ ಹ್ಮ್
ಚಳ್ಳಕೆರೆ ಟೌನ್ ನವ್ರಿಗೆ ಕೂಡ ಒಳ್ಳೆ ಅವಕಾಶ ಇದೆ.
ಹ್ಮ್.
ಒಳ್ಳೊಳ್ಳೆ ಪ್ಲೇಯರ್ಸ್ ಬರ್ತಾ ಇದಾರೆ, ಯಂಗ್ ಪ್ಲೇಯರ್ಸ್ ಬರ್ತಾ ಇದಾರೆ, ಟ್ಯಾಲೆಂಟೆಡ್ ಪ್ಲೇಯರ್ಸ್ ಬರ್ತಾ ಇದಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತಿಲ್ಲ ಕ್ರಿಕೆಟ್ ನಾವು ಅಷ್ಟು ಚೆನ್ನಾಗಿ ಆಡ್ತೀವಿ ಅಂತ.
ಹಾ,
ಬಂದು ಒಂದು ಟೀಮ್ ಅಲ್ಲಿ ಐದೈದು ಆರಾರು ಜನ ಎಲ್ಲ ಒಟ್ಟಿಗೆ ಆಡೋದ್ರಿಂದ ಒಂದು ಯೂನಿಟಿ ನೀಡುತ್ತೆ, ಒಂದು ಫ್ರೆಂಡ್ಶಿಪ್ ನೀಡುತ್ತೆ.
ಹ್ಮ್.
ಇಡೀ ಚಳ್ಳಕೆರೆಗೆ ಎಲ್ಲರಿಗೂ ಗೊತ್ತಾಗುತ್ತೆ, ಒಳ್ಳೊಳ್ಳೆ ಪ್ಲೇಯರ್ಸ್ ಉಟ್ಕೊಂತಾರೆ.
ಹ್ಮ್
ಲಾಸ್ಟ್ ಎರಡು, ಒಂದು ಸಿ ಸಿ ಎಲ್ ಆಯ್ತು, ಒಂದು ಸಿ ಪಿ ಎಲ್ ಆಯ್ತು, ಒಳ್ಳೊಳ್ಳೆ ಯಂಗ್ ಸ್ಟಾರ್ಸ್ ಬಂದಿದ್ದಾರೆ. ನಾಲ್ಕು ಕಡೆಯಿಂದ ಬರ್ತಾರೆ, ಪರಶುರಾಮದಿಂದ ಬರ್ತಾರೆ.
ಹ್ಮ್ ಹ್ಮ್
ಚಳ್ಳಕೆರೆಯಲ್ಲಿ ಕೂಡ, ತಾಲೂಕಲ್ಲಿ, ನಮ್ಮ ಟೌನ್ ಅಲ್ಲಿ ಕೂಡ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ.
ಹ್ಮ್
ಸೊ ಸ್ಪೋರ್ಟ್ಸ್ ಯೂನಿಟಿ ಅಂತಾರಲ್ಲ, ಹಂಗೆ ಒಂದು ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಅನ್ನೋದು ಎಲ್ಲಾರನ್ನು ಒಂದ್ ಹತ್ರ ಒಂದುಗೂಡಿಸ್ತಾ ಇದೆ, ಒಂದ್ ಹತ್ರ ತಗೊಂಬರ್ತಾ ಇದೆ.
ಹ್ಮ್
Really it's a good for Challakere.
Progress, yes yes sir. Sir, ನಿಮ್ಮ ಆಶೆ ಏನಿದೆ ಸರ್? ಚಳ್ಳಕೆರೆ ಕ್ರಿಕೆಟ್ ಎಲ್ಲಿವರೆಗೆ ತಲುಪಬೇಕು ಅನ್ನೋದಿದೆ?
ನಮ್ಮ ಆಸೆ ಏನಿದ್ರೆ, I request honourable M L A to sanction one stadium for cricket, not for cricket, for all the sports.
hmm. hmm. Hmm.
ಚಳ್ಳಕೆರೆಯಲ್ಲಿ ತುಂಬಾ ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾ ಇದ್ದಾರೆ. ನಮ್ಗೆ ಸ್ಟೇಡಿಯಂ ಮಾಡ್ಕೊಡಿ. ಇಲ್ಲಿ ವಾ- ಮಾಡ್ತಾ ಇರ್ತೀವಿ, ವಾಕಿಂಗ್ ಮಾಡ್ತಾ ಇರ್ತಾರೆ, ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ.
ಹ್ಮ್ ಅವರಿಗೆ ಬಾಲ್ ತಗೊಳ್ಳೋ ಅವರಿಂದ ನಮಗೆ ತೊಂದರೆ.
ಹೌದು, ತಗಲೋ ಚಾನ್ಸ್ ತಗಲಿ ಒಂಚೂರು ಪ್ರಾಬ್ಲಮ್ ಆಗಿತ್ತು. ಸೊ ಸ್ಟೇಡಿಯಂ ಮಾಡಿಸ್ಕೊಟ್ರೆ ಖಂಡಿತ ಇನ್ನು ಒಳ್ಳೊಳ್ಳೆ ಪ್ರತಿಭೆಗಳು ಬರ್ತಾರೆ.
ಹ್ಮ್.
State, District, state, international level ಕೂಡ ಹೋಗೋ ಚಾನ್ಸಸ್ ಇದೆ.
hmm. ಹ್ಮ್ ಹ್ಮ್
ದಯವಿಟ್ಟು ನಾನು ನಮ್ಮ ಎಂ ಎಲ್ ಎ ಸಾಹೇಬ್ರ ಸಾಹೇಬ್ರ ಹತ್ರ, ಯಾಕಂದ್ರೆ ಅವ್ರ ಅಭಿವೃದ್ಧಿ ಹರಿಕಾರರು.
ಹೌದು ನಿಜ
ಅವ್ರು ಮನಸ್ಸು ಮಾಡಿದ್ರೆ ಏನು ಇಲ್ಲ ಅಂತಿಲ್ಲ, ಎಲ್ಲ ಮಾಡ್ಕೊಡ್ತಾರೆ. ಸೊ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಮೂಲಕ, ನಮ್ಗೊಂದು ಸ್ಟೇಡಿಯಂ ಮಾಡ್ಕೊಡಿ ಚಳ್ಳಕೆರೆಯಲ್ಲಿ.
ಖಂಡಿತ ಸರ್. ಖಂಡಿತ ಖಂಡಿತ ಸರ್. ನಮ್ ಕಡೆಯಿಂದನೂ, ನಮ್ಮ inspired minute YouTube channel ಕಡೆಯಿಂದ ಹಾಗೂ ಬಿ ಪಿ ಎಲ್ ಕಡೆಯಿಂದನೂ ಸಹಿತವಾಗಿ ಇದೊಂದು ಮುಕ್ತವಾದಂತಹ ಮಾತನ್ನ ಹೇಳೋದಕ್ಕೆ ಬಯಸ್ತೇವೆ. ಸೊ ಮುಂದಿನ ಹಂತದಲ್ಲಿ ಒಂದು ಅದ್ಭುತವಾದಂತಹ ಸ್ಟೇಡಿಯಂ ನಿರ್ಮಾಣ ಮಾಡಿಕೊಟ್ರೆ ನಮ್ಮೆಲ್ಲರಿಗೂ ಒಂದು ಅದ್ಭುತವಾದಂತಹ ಆ, ಒಂದು ವೇದಿಕೆ ಸಿಕ್ಕಂಗಾಗುತ್ತೆ, ಮುಂದಿನ ಹಂತದ ಬೆಳವಣಿಗೆಗೆ ಬಹಳ ಸಹಕಾರಿ ಆಗುತ್ತೆ ಅನ್ನೋದು ನಮ್ಮ ಮಾತಿದೆ.
ಈಗ ಇನ್ನೊಂದೇನಂದ್ರೆ, ಈಗ ಬಿ ಪಿ ಎಲ್ ಬರ್ತಾ ಇದೆ, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅಂತ.
ಹ್ಮ್ ಹ್ಮ್
So we are so much excited.
ಹ್ಮ್ ಹ್ಮ್ ಹ್ಮ್.
ಬರೀ ಎಂಟು ತಂಡಗಳಿಗೆ ಅಷ್ಟೇ ಅವಕಾಶ. ಅದ್ರೆಲ್ಲ ಆರ್ಗನೈಸರ್ಸ್ ಕಮಿಟಿಯಲ್ಲಿರೋ ಎಲ್ಲರೂ ತುಂಬಾ ಕ್ರಿಕೆಟ್ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ತುಂಬಾ ಆಸಕ್ತಿ ಇರೋರು.
ಹ್ಮ್ ಹ್ಮ್
So we expect a lot from Bichchugatti Premier League.
Hmm
So ಅದರಿಂದ ಇನ್ನೂ ಸ್ಪೋರ್ಟ್ಸ್ ಒಳ್ಳೆ ಹಂತಕ್ಕೆ ಹೋಗುತ್ತೆ.
ಹ್ಮ್.
ಅವ್ರ ಆಶಯಗಳು, ಅವ್ರು ಅವ್ರು ಈಗಲೇ ಆಗಲೇ ನಡೆಸಿರೋ ಪ್ರಿಪರೇಷನ್ಸ್ ನೋಡಿದ್ರೆ ತುಂಬಾ ಒಂಥರ ರೋಮಾಂಚನಕಾರಿ ಆಗಿದೆ.
ಹ್ಮ್. ಹ್ಮ್ ಹ್ಮ್
ಆ, ಕೆಲವರು ಹಳೆ ಪ್ಲೇಯರ್ಸ್ ಮನೆಗೆ ಹೋಗಿದ್ದಾರೆ, ಆ, ವೃದ್ಧಾಶ್ರಮಕ್ಕೆ ಹೋಗಿದ್ದಾರೆ.
ಹ್ಮ್. ಹ್ಮ್
ಒಳ್ಳೊಳ್ಳೆ ಈವೆಂಟ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. So we are excited. All the best, Bichchugatti Premier League organisers.
Thank you, thank you so much sir, thank you, yeah.